ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನಿವತ್ತು ಬಿಸಿ ಬಿಸಿಯಾಗಿರೋ ರಾಗಿ ಮುದ್ದೆಯನ್ನು ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತೀನಿ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರಿಟ್ಟುಕೊಳ್ಳಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರಿಟ್ಟುಕೊಳ್ಳಿ. ಸ್ವಲ್ಪ ನೀರು ಬೆಚ್ಚಗಾದ ನಂತರ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು. ತುಂಬ ಟೇಸ್ಟಿಯಾಗಿರುತ್ತೆ ಮುದ್ದೆ. ಒಂದು ಬೌಲಿನಲ್ಲಿ ಸ್ವಲ್ಪ ಹಸಿಟ್ಟನ್ನು ತೆಗೆದುಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ, ಗಂಟಿಲ್ಲದಾಗೆ ಮಿಕ್ಸ್ ಮಾಡಿಕೊಳ್ಳಿ. ಪುಡಿ ಉದುರಿಸೋದ್ರಿಂದ ಒಂದೊಂದ್ಸಲ ಗಂಟಾಗ್ಬೋದು. ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನೈಸಾಗಿ ಬರುತ್ತದೆ ಮುದ್ದೆ. ಸ್ವಲ್ಪ ಅದಕ್ಕೆ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬನ್ನಿ, ಚೆನ್ನಾಗಿರುತ್ತೆ. ನೀವು ನೋಡ್ತಿರ್ಬೋದು ಯಾವ ಥರ ಮಳ್ತಿದೆ ಅಂತನ. ಅದೇ ಥರ ಮಳ್ಳಿದ್ರೆ ಹಸಿಟ್ಟು ಹಾಕ್ಕೊಳ್ಳೋಕ್ಕೆ ರೆಡಿಯಾಗಿದೆ ಅಂತ. ಈಗ ಸ್ವಲ್ಪ ಹಸಿಟ್ಟು ಹಾಕ್ಕೊಳ್ಳೋಣ. ನಮಗೆ ಎಷ್ಟು ಬೇಕೋ ಅಷ್ಟು ಹಸಿಟ್ಟು ಹಾಕ್ಕೊಂಡ್ರೆ ಮುದ್ದೆ ಚೆನ್ನಾಗಿರುತ್ತೆ, ಗಟ್ಟಿನೂ ಬರಲ್ಲ, ತುಂಬ ಚೆನ್ನಾಗಿರುತ್ತೆ. ಈ ಥರ ಕೈ ಆಡ್ತಿರಬೇಕು. ಒಂದು ಹತ್ತು ನಿಮಿಷ ಮುದ್ದೆ ಬೇಯಬೇಕೀಗ. ಚೆನ್ನಾಗಿ ಬೆಂದರೆ ಸೂಪರಾಗಿರುತ್ತೆ ಮುದ್ದೆ ಊಟ ಮಾಡೋಕ್ಕೆ. ಈಗ ಆಲ್ರೆಡಿ ಬೆಂದಿದೆ ಇದು. ಇದನ್ನು ನಾನು ಚೆನ್ನಾಗಿ ಕೂಡಿಸ್ಕೊಳ್ತಾ ಇದ್ದೀನಿ, ಅಂದರೆ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ. ಈಗ ಮುದ್ದೆ ಕಟ್ಟೋಣ. ಸ್ವಲ್ಪ ಮುದ್ದೆ ತಕ್ಕೊಂಡು ಈ ಥರ ರೌಂಡ್ ಶೇಪ್ನಲ್ಲಿ ಕಟ್ಟೋಣ. ನೋಡ್ತಿರ್ಬೋದು ಯಾವ ಥರ ಮುದ್ದಿದೆ ಮುದ್ದೆ, ಸೂಪರಾಗಿದೆ ಅಲ್ವಾ?